ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು, ಅಹಂಕಾರಿ ಅಲ್ಲ. ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೀರಿ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವ ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟು. ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು, ಅಹಂಕಾರಿ ಅಲ್ಲ. ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೀರಿ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವ ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟು.